Hi friends, welcome back to my YouTube channel. ನಾನಿವತ್ತು ಡೈಲಿ ಲಾಗ್ನ ಶೇರ್ ಮಾಡ್ಕೊತೀನಿ. ಅದು ಥರ್ಸ್ಡೇ ಲಾಗ್ ಆಗಿರುತ್ತೆ. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ರಾಯರಿಗೆ, ಆ್ಯಂಡ್ rayaru ಯಾವ ರೀತಿ ಹೂ ಪ್ರಸಾದ ಕೊಡ್ತಾರಂತ ನೀವೇ ನೋಡಿ. ಫಸ್ಟು ನಾನೆಲ್ಲ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡ್ಸಿರೋದೆಲ್ಲ ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿಲ್ಲ. ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅನಿಸ್ತು, ಅದಕ್ಕೋಸ್ಕರ ನಾನು ಆಮೇಲೆ ಮಾಡಿಕೊಂಡೆ. ಮುತ್ತು ಇದ್ದ ನೋಡಿ, ನಾನು ಅಲ್ಲಿ ಫೋಟೋ ನಾನು ವೀಡಿಯೋ ಮಾಡೋಕೆ ಫೋನ್ ಇಟ್ಟಿದ್ದರೆ ಅವನು ಬಂದು ನೋಡ್ತಾ ಇದ್ದಾನೆ. ನಾನು ಕಡ್ಡಿ ಹತ್ತಿಸ್ಬಿಟ್ಟು ಒಳಗಡೆ ಆಚೆ ಎಲ್ಲ ಕಡ್ಡಿ ತೋರಿಸ್ಕೊಂಬರಕ್ಕೆ ಹೋಗಿದ್ರು, ಪೂಜೆ ಮಾಡ್ಕೊಂಬರಕ್ಕೆ ಹೋಗಿದ್ರೆ ಅವ್ನು ಬಂದು ಫೋನ್ ನೋಡ್ತಾ ಇದ್ದ. ಆಮೇಲೆ ಕಳ್ಸೋಕ್ಕೆ ಎಲ್ಲದಕ್ಕೂ ಹಾಕ್ಬಿಟ್ಟಿದ್ನಲ್ಲ, ಕಳ್ಸೋಕ್ಕೂ ಹೂವು ಹಾಕಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಆಮೇಲೆ ನಮ್ಮಮ್ಮಂಗೆ ಹೇಳ್ಬಿಟ್ಟು ಇಸ್ಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಪೂಜೆ ದೀಪ ಎಲ್ಲ ಹತ್ತಿಸಾದ್ಮೇಲೆ, ನೈವೇದ್ಯ ಎಲ್ಲ ಇಟ್ಟಾದಮೇಲೆ ನಾನು ಇದು ರಾಯರ ನಾಮಲೇಖನ ಬರಿತೀನಿ. ಅದಕ್ಕೆ ಅಂತ ಏನು ಬುಕ್ಸ್ ತರಿಸ್ಕೊಂಡಿಲ್ಲ, ನೆಕ್ಸ್ಟ್ ಟೈಮ್ ತರಿಸ್ಕೊಬೇಕು. ಈ ಬುಕ್ಕಲ್ಲಿ ಹೊಸ ಬುಕ್ಕಲ್ಲೇ ಇಟ್ಟಿದ್ದೀನಿ, ಅದರಲ್ಲೇ ಬರಿತಾ ಇದ್ದೀನಿ. ಅದರದ್ದೇ ರಾಯರದೇ ನಾಮಲೇಖನ ಅಂತ ಬುಕ್ ಬರುತ್ತಲ್ವ, ಅದ್ರಲ್ಲಿ ಬರೆದ್ರೆ ನಮಗಿನ್ನೂ ಒಳ್ಳೆಯದಾಗುತ್ತೆ. ಆ್ಯಂಡ್ ನೋಡಿ, ನಾನು ಫಸ್ಟು ಯಾವುದಕ್ಕೆ ಏನು ಅಂದ್ಕೊಂಡಿದ್ದೀನಿ ಅಂತ ಮನಸ್ಸಲ್ಲಿರೋದನ್ನ ಕೇಳಿಕೊಂಡು ಆಮೇಲೆ ನಾನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, rayaru ಯಾವ ರೀತಿ ಪ್ರಸಾದ ಕೊಡ್ತಾರಂತ. ನಾನು ಆಲ್ಮೋಸ್ಟ್ ಯಾವಾಗೇ ಪೂಜೆ ಮಾಡಿದ್ರೂ ತುಳಸಿ ಮಾತ್ರ ಇಡೋದನ್ನ ಮರೆಯಲ್ಲ. ತುಳಸಿ ಇಟ್ಟರೆ ನನಗೊಂದು ಸ್ವಲ್ಪ ನೆಮ್ಮದಿ ಅನಿಸೋದು, ಪೂಜೆ ಮಾಡಿದ್ದೀನಿ ಅಂತ. ಅದಕ್ಕೋಸ್ಕರ ನಮ್ಮ ಮನೇಲೇ ಮಳ್ಳೆ ಹೂವು ಇತ್ತು ನೋಡಿ, ಎಲ್ಲ ಫೋಟೋಗೆ ಹಾಕಿರೋದು ನಮ್ಮ ಮನೇಲೇ ಇರ್ತಕ್ಕಂಥ ಗಿಡ ಬಿಟ್ಟಿರ್ತಕ್ಕಂಥ ಮಳ್ಳೆ ಹೂವು. ಆ್ಯಂಡ್ ನಾವೇನು ಯಾವುದು ಹೂವು ಏನಾದರೂ ಫಂಕ್ಷನ್ ಇದ್ದರೆ ಇಲ್ಲ ಹಬ್ಬ ಇದ್ದರೆ ಮಾತ್ರ ಹೂವು ಕೊಂಡ್ಕೊಳ್ಳೋದು, ಇಲ್ಲಾಂದರೆ ನಮ್ಮದ್ರಲ್ಲೇ ದಾಸವಾಳದ ಹೂವು ಇದೆ, ಮತ್ತು ತುಳಸಿ ಗಿಡನೂ ಹಾಕಿದ್ದೀವಿ. ನಾನು ಗಾರ್ಡನ್ ಯಾವ್ಯಾವ ಗಿಡ ಹಾಕಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ಆ್ಯಂಡ್ ಆ ದಾಸವಾಳದ ಗಿಡದಲ್ಲಿ ಹೂವು ಬಿಡೋದೇ ಸಾಕಾಗುತ್ತೆ ನಮ್ಮ ಫೋಟೋಗೆಲ್ಲ. ನಾನು ಒಂದಿನ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು 21 ಸತಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೀತಿದ್ದೆ. ಆಮೇಲೆ ಆಮೇಲೆ ಒಂದು ಪೇಜ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಹೂವು ರಾಯರ ಪ್ರಸಾದ ಕೊಟ್ಟರು ಅಂತ. ನಮಗಿನ್ನೂ ನಿಮ್ಗೆ ಏನಾದರೂ ಇನ್ನೂ ವ್ರತಗಳ್ದು ಏನಾದರೂ ವಿಡಿಯೋ ಬೇಕಂದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ಕೊತೀನಿ. 7 ಡೇಸ್ ವ್ರತ ಆಗಿರ್ಬೋದು, ಇಲ್ಲಾಂದರೆ ನೀವು ಬೇಕಾದರೆ 7 ಡೇಸ್ ಅಂತ ಗುರುವಾರ ಡೈಲಿ ಗುರುವಾರದಿಂದ ಸ್ಟಾರ್ಟ್ ಮಾಡಿ 7 ಡೇಸ್ ಮಾಡ್ಬೋದು, ಫ್ರೈಡೇ ಸ್ಯಾಟರ್ಡೇ ಅಂತ. ಇಲ್ಲಾಂದರೆ ಥರ್ಸ್ಡೇ ಥರ್ಸ್ಡೇ ಮಾಡ್ಬೋದು. ಏನಾದ್ರು ಡೇಟ್ ಮಂತ್ಲಿ ಪ್ರಾಬ್ಲಮ್ ಇದ್ದರೆ ಆವಾಗ ನೀವು ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟು ಇವಾಗ 3 ಥರ್ಸ್ಡೇ ಮಾಡಿದರೆ ಫೋರ್ತ್ ಥರ್ಸ್ಡೇ ಆಗಿದ್ರೆ ಅಂದರೆ ನೆಕ್ಸ್ಟು ನೀವು ನೆಕ್ಸ್ಟ್ ವೀಕ್ ಮಾಡ್ಕೊಂಡು ಹೋಗ್ಬೋದು, ಫೋರ್ತ್ ಥರ್ಸ್ಡೇಗೆ ಆ್ಯಡ್ ಮಾಡಿಕೊಂಡು. ಆದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೇ ಅದು ದೇವ್ರಿಗೆ ಸಲ್ಲೋದು.
ಆದರೆ ಟೈಮ್ ಇಲ್ಲ ಅನ್ನೋರು ಮಾತ್ರ ಇವಾಗ ಜಾಬ್ಗೆಲ್ಲ ಹೋಗ್ತಾರಲ್ಲ, ಅವ್ರು ಈವ್ನಿಂಗ್ ಮಾಡಿಕೊಂಡ್ರು ನಡೆಯುತ್ತೆ. ಬಟ್ ಥರ್ಸ್ಡೇ ಹೊತ್ತು ನೀವು ಯಾವುದೇ ನಾನ್ ವೆಜ್ ಅಥವಾ ಯಾವುದೇ ಬ್ಯಾಡ್ ಹ್ಯಾಬಿಟ್ಸ್ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ನಾನಂತೂ ಥರ್ಸ್ಡೇ ಆಲ್ರೆಡಿ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 2 ಇಯರ್ ಕೊರೋನಾ ಟೈಮಿಂದನೂ ಮಾಡ್ತಾಯಿದ್ದೀನಿ. ನಾನು ಥರ್ಸ್ಡೇ ಹೊತ್ತು ಫಸ್ಟ್ ಫಸ್ಟ್ ಸ್ಟಾರ್ಟಿಂಗೆಲ್ಲ ಥರ್ಸ್ಡೇ ಹೊತ್ತು ಉಪವಾಸ ಇರ್ತಿದ್ದೆ ಫುಲ್ ಡೇ. ಜಸ್ಟ್ ನೀರು ಕುಡ್ಕೊಂಡು, ಇಲ್ಲಾಂದರೆ ಒಂದೊಂದು ದಿನ ನೀರು ಕುಡಿತಿರಲಿಲ್ಲ, ಆ ಥರ ಎಲ್ಲ ಮಾಡ್ತಾಯಿದ್ದೆ. ಆ್ಯಂಡ್ ಆಮೇಲೆ ನಿಮಗೆ ಒಂದು ನಂಬಿಕೆ ಇಟ್ಟರೆ ರಾಯರ ಮೇಲೆ ಅವರೇ ಪವಾಡಗಳು ತೋರಿಸ್ತಾರೆ ನಿಮ್ಮ ಲೈಫಲ್ಲಿ. ಯಾರನ್ನ ನಮ್ಮ ಲೈಫಿಂದ ತೆಗ್ದಾಕಬೇಕು, ಯಾವ ರೀತಿ ಇರಬೇಕು ಅಂತೆಲ್ಲ. ಆ್ಯಂಡ್ ನನ್ನ ಲೈಫಲ್ಲೂ ತುಂಬ ಮಿರಾಕಲ್ಸ್ ನಡೆದಿದೆ. ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ಕೊತೀನಿ. ಫಸ್ಟು ನಂಬಿಕೆ ಇದ್ದರೆ ನಾವೇನಾದರೂ ಮುಂದೆ ಮಾಡೋಕ್ಕೂ ಕೂಡ ಹೋಪ್ ಇರುತ್ತಲ್ವ, ಅದಕ್ಕೋಸ್ಕರ ನೀವು ನಂಬಿ. ಆಲ್ರೆಡಿ ಹೇಳಿದ್ದಾರೆ ರಾಯರ ನಂಬಿ ಕೆಟ್ಟವರಿಲ್ಲ ಅಂತ. ಅದಕ್ಕೋಸ್ಕರ ನಂಬಿ ಆಮೇಲೆ ನೀವು ನಿಮ್ಮ ಭಕ್ತಿನ ಸಮರ್ಪಣೆ ಮಾಡಿ, ಆದಷ್ಟು rayaru ನಿಮ್ಗೆ ಬೇಗ ಒಲಿತಾರೆ. ತುಂಬ ಜನ ಹೇಳ್ತಾರೆ ನಮ್ಮ ರಾಯರ ಕನಸಲ್ಲೆಲ್ಲ ಬರ್ತಾರಂತ. ನಾನು ತುಂಬ ವೀಡಿಯೋಸೆಲ್ಲ ನೋಡಿದ್ದೀನಿ. ಆ್ಯಂಡ್ rayaru ಕೂಡ ಬೇರೆಯವರ ರೂಪದಲ್ಲಿ ನಮಗೆ ದರ್ಶನ ಮಾಡ್ಕೊತಾರೆ. ನಾನು ಯಾವಾಗ ರಾಯರನ್ನ ಪೂಜೆ ಮಾಡಬೇಕು ಅನಿಸ್ತು ಅಂದರೆ, ನನಗೆ ಕೊರೋನಾ ಟೈಮಲ್ಲಿ ನಮ್ಮ ಅತ್ತೆಯವ್ರ ಮನೆಗೆ ಹೋಗಿದ್ದೆ. ಅವರು ತುಂಬ ನಂಬಿ mantralaya ಕ್ಕೆಲ್ಲ ಹೋಗಿ ಸೇವೆ ಎಲ್ಲ ಮಾಡ್ಬಿಟ್ಟು ಬಂದಿದ್ದರು. ಅವ್ರು ನಂಬಿ ನಂಬಿ ಪೂಜೆ ಮಾಡ್ತಾಯಿರೋದನ್ನ ನೋಡಿ ಅವರಿಷ್ಟು ಬೇಗ ಎದ್ದು ಎಲ್ಲ ಪೂಜೆ ಮಾಡ್ತಿದ್ದಾರೆ. ರಾಯರಿಗೆ ಅವ್ರ ಭಕ್ತಿನ ಸಮರ್ಪಣೆ ಮಾಡ್ಬೇಕಾದ್ರೆ ನನಗನ್ನಿಸ್ತು, ಹಂಗಾರೆ ನಾನು ನಂಬಿಕೆ ಇಟ್ಟರೆ ನಾನು ಅಂದ್ಕೊಂಡಿರೋದೆಲ್ಲ ಆಗ್ಬೋದೇನೋ ಅಂತ. ಆವಾಗಿಂದ ಒಂದು ಸ್ಟ್ರಾಂಗ್ ಬಿಲೀಫ್ ಬಂತು. ಅದಕ್ಕೋಸ್ಕರ ನಾನು ಆಮೇಲೆ ರಾಯರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ನಾನು ಯಾವ ಯೂಟ್ಯೂಬಲ್ಲೆಲ್ಲ ನೋಡಿದೆ, ಯಾವ್ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ವ್ರತ ಮುಡುಪು ಯಾವ ರೀತಿ ಕಟ್ಟಬೇಕು ಅಂತ ಎಲ್ಲ. ಆಮೇಲೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಏನು ಬೆನಿಫಿಟ್ ಸಿಗುತ್ತೆ, ಆಮೇಲೆ ನೆಕ್ಸ್ಟು ವ್ರತಗಳು ಯಾವ್ಯಾವ ಮಾಡಬೇಕು, ಮಂತ್ರ ಯಾವ್ದ್ಯಾವ್ದು ಹೇಳಬೇಕು, ರಾಯರಿಗೆ ಗಾಯತ್ರಿ ಮಂತ್ರ ಮತ್ತು ರಾಯರ ಬೀಜಾಕ್ಷರಿ ಮಂತ್ರ ಎಲ್ಲ ಇದೆ. ಅದನ್ನು ಎಲ್ಲ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ತೀನಿ. ಅದನ್ನೆಲ್ಲ ಹೇಳಿದ್ರೆ ಎಲ್ಲ ಬರೆದ್ರೆ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಅವಾಗೆಲ್ಲ ಹೇಳ್ಕೊಂಡ್ರೆ ನಿಮಗೆ ಸಮ್ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ಸೊ ಅದಕ್ಕೇ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ನೀವು ಜಸ್ಟ್ ನೀವು ಯಾವುದೇ ಮಂತ್ರ ಹೇಳಿಲ್ಲ ಅಂದರೂ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿದ್ರು ಪರವಾಗಿಲ್ಲ. ಇಲ್ಲ ಅಂದರೆ ಪೂಜೆಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೆ ಅಂತ ಈ ಮಂತ್ರನ ಹೇಳ್ಕೊಂಡ್ರೂ ನಿಮಗೆ ಆದಷ್ಟು ರಾಯರ ಕಡೆ ನೀವು ಮನ್ಸು ತೋರಿಸ್ತೀರ. ಬಟ್ ರಾಯರಿಗೆ ಯಾವುದೇ ರೀತಿ ಕೆಟ್ಟದ್ದು ಮನಸ್ಸಲ್ಲಿ ಇಲ್ಲದೆ ಇದ್ದರೆ ನಿಮಗೆ ಆದಷ್ಟು ಬೇಗ rayaru ಒಲಿತಾರೆ. ನಾನು ಕೂಡ ತುಂಬ ಚೇಂಜಸ್ ಅಂತ ನನ್ನ ಲೈಫಲ್ಲಿ ಮಾಡ್ಕೊಂಡ್ಮೇಲೆ rayaru ಹೂ ಪ್ರಸಾದ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇರೋ ಫ್ಯಾಕ್ಟ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಜನ ಗುರುವಾರದೊತ್ತು ರಾಯರ ಪೂಜೆ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಜನ ಸಾಯಿಬಾಬಾ ಅವ್ರನ್ನ ಪೂಜೆ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಜನ ದತ್ತಾತ್ರೇಯ ಸ್ವಾಮಿಗಳ್ನ ಪೂಜೆ ಮಾಡ್ತಾರೆ. ಅವ್ರವ್ರ ಲೈಫಲ್ಲಿ ಯಾರನ್ನ ಪೂಜೆ ಮಾಡ್ಬೇಕನ್ಸುತ್ತೋ ಅವ್ರನ್ನ ಪೂಜೆ ಮಾಡ್ತಾರೆ. ಅವ್ರಿಗೆ ಯಾರ ಮೇಲೆ ನಂಬಿಕೆ ಇದೆಯೋ ಸೊ ಅವ್ರನ್ನ ಇವ್ರನ್ನೇ ಮಾಡಿ ಅಂತ ಹೇಳೋಕ್ಕೇನಾಗಲ್ಲ. ಆ್ಯಂಡ್ ಲೈಫಲ್ಲಿ ನಾವೇನಾದರೂ ಮಾಡಬೇಕಂದ್ರೆ ಗುರುಗಳ ಆಶೀರ್ವಾದ ಇದ್ರೇ ನಾವೇನಾದರೂ ಅಚೀವ್ ಮಾಡೋಕ್ಕಾಗೋದು. ಸೊ ಅದಕ್ಕೇ ಗುರುಗ್ರಹ ಚೆನ್ನಾಗಿರಬೇಕು ಅಂತ ಹೇಳ್ತಾರೆ ಪೂಜಾರಿಗಳು, ಇಲ್ಲಾಂದರೆ ಜ್ಯೋತಿಷ್ಯರು ನಮ್ಮ ಲೈಫಲ್ಲಿ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದಷ್ಟೇ. ಆ್ಯಂಡ್ ನಾನು ನಾಮಲೇಖನ ಎಲ್ಲ ಬರೆದಾದ್ಮೇಲೆ ನಾನು ಏನಾದರೂ ಲಾಸ್ಟಲ್ಲಿ ಪೂಜೆ ಎಲ್ಲ ಆದಮೇಲೆ ಹಿಂಗೆ ಕರ್ಪೂರದ ಬತ್ತಿ ಹತ್ತಿಸ್ಬಿಟ್ಟು ನಾನು ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಆ್ಯಂಡ್ ಎಲ್ಲ ಅಡ್ಡ ಬಿದ್ದಂದರೆ, ಆ್ಯಂಡ್ ಇದೊಂದು ಹೇಳಬೇಕು, ತುಂಬ ಜನ ಅಡ್ಡ ಬೀಳೋದು ಅಂದರೆ ಸ್ಟ್ರೈಟಾಗಿ ಮಂಡಿ ಊರ್ಬಿಟ್ಟು ಅಡ್ಡ ಬೀಳ್ತಾರಲ್ಲ, ಅದು ಓನ್ಲಿ ಹೆಂಗಸ್ರು ಮಾತ್ರ ಮಂಡಿ, ಕೈ, ಭುಜ ಅಂತಾರಲ್ವ, ತಲೆ, ಅದನ್ನು ಮಾತ್ರ ದೇವ್ರಿಗೆ ನೆಲಕ್ಕೆ ಟಚ್ ಮಾಡಬೇಕು. ಗಂಡು ಮಕ್ಕಳು ಫುಲ್ಲು ಇವಾಗ ನಾವು ಉರುಳು ಸೇವೆ ಮಾಡಲ್ವ, ಆ ರೀತಿ ಫುಲ್ಲು ನಮ್ಮ ಬಾಡಿನ ಮಲ್ಕೊಂಡಂಗೆ ಮಾಡ್ತೀವಲ್ಲ, ಆ ರೀತಿ ಉರುಳು ಸೇವೆ ಮಾಡಿದಾಗ ಆ ರೀತಿ ಫುಲ್ಲು ಅಡ್ಡ ಬೀಳಬೇಕು. ಅವರ ಫುಲ್ಲು ಬಾಡಿ ಎಲ್ಲ ನೆಲಕ್ಕೆ ಟಚ್ ಆಗಬೇಕು. ಆದರೆ ನಾವು ಅಡ್ಡ ಬೀಳಬೇಕಾದ್ರೆ ಜಸ್ಟ್ ಮಂಡಿ ಟಚ್ ಆಗಿ ಮಂಡಿ ಮರ್ಚ್ಬಿಟ್ಟು ಅಡ್ಡ ಬೀಳಬೇಕು. ಆ್ಯಂಡ್ ಯಾರೇ ಪೂಜೆ ಮಾಡಬೇಕಾದ್ರೂ ಲೇಡೀಸ್ ಹೇಳ್ತಾ ಇರೋದು, ಫಸ್ಟು ನಾವು ನೀಟಾಗಿ ತಲೆಯೆಲ್ಲ ಬಾಚ್ಕೊಂಡು ಹೂವೆಲ್ಲ ಮುಡ್ಕೊಂಡು ಹಣೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿದ್ರೆ, ಆಮೇಲೆ ಕಾಲಿಗೆಲ್ಲ ಗೆಜ್ಜೆ ಹಾಕ್ಕೊಂಡಿದ್ರೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ನಾನು ಕೂಡ ಫಾಲೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಜಸ್ಟ್ ನಾನು ಇವಾಗ ಜಡೆಗೆಲ್ಲ ಫಸ್ಟೇ ತಲೆಯೆಲ್ಲ ಬಾಚ್ಕೊಂಡ್ಬಿಟ್ಟು, ಈ ತಲೆ ಬಾಚ್ಕೊಂಡಿದ್ದಂದ್ರೂ ಒಂದು ಕೂದಲು ಬಿಟ್ಕೊಂಡು ಮಾಡಬಾರ್ದು ಅಂತ ಕ್ಲಿಪ್ಪಾದರೂ ಹಾಕ್ಕೊಂಡು ಹೂವು ಮುಡ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ತೀನಿ. ನೀವು ಫಾಲೋ ಮಾಡಿ, ನಿಮ್ಮ ಲೈಫಲ್ಲಿ ಯಾವ್ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ನನಗೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆ್ಯಂಡ್ ಒಬ್ಬೊಬ್ಬರು ಕೃಷ್ಣನ ನಂಬ್ಕೋತಾರೆ, ಅವರು ಕೂಡ ಮಾಡ್ಬೋದು. ಯಾಕಂದರೆ rayaru ತಿರುಪತಿ ತಿಮ್ಮಪ್ಪನ, ಕೃಷ್ಣನ, ರಾಮನ, ಆಂಜನೇಯನ ಎಲ್ಲರನ್ನೂ ಪೂಜೆ ಮಾಡ್ತೀರಲ್ವ, ನರಸಿಂಹಸ್ವಾಮಿನ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಾನಿವತ್ತು ಜಸ್ಟ್ ಅವಲಕ್ಕಿ ನೈವೇದ್ಯ ಇಟ್ಟು ಮತ್ತು ತುಪ್ಪ ಮತ್ತು ಹಾಲಿಟ್ಟಿದ್ದೆ ನೈವೇದ್ಯಕ್ಕೆ. ಆಮೇಲೆ ಒಂದು ಗ್ಲಾಸಲ್ಲಿ ನೀವು ನೀರು ಇಡಲೇಬೇಕು. ನಾನು ಈ ರೀತಿ ಜಸ್ಟ್ ಮನೇಲಿ ಸಿಕ್ಕಿರೋ ಹೂವಿಂದನೇ ಅಲಂಕಾರ ಮಾಡಿದ್ದೀನಿ. ಈ ರೀತಿ ಅಲಂಕಾರ ಮಾಡಿ ಇವತ್ತಿನ ಗುರುವಾರದ ಪೂಜೆ ಕಂಪ್ಲೀಟ್ ಮಾಡಿದ್ದೀನಿ. ನನಗೆ ನಿಯರ್ ಇಲ್ಲಿ ಯಾವುದು ರಾಯರ ಮಠ ಹತ್ತಿರ ಇಲ್ಲ, ಅದಕ್ಕೋಸ್ಕರನೇ ನಾನು ಹೋಗೋಕ್ಕಾಗಲ್ಲ. ಇಲ್ಲಾಂದರೆ ಎವ್ರಿ Thursday ನಾನು ರಾಯರ ಮಠಕ್ಕೆ ಹೋಗ್ತಿದ್ದೆ ನಿಯರ್ ಬೈ ಇದ್ದಿದ್ದರೆ. ನಾನು ಸ್ವಲ್ಪ ಪೂಜೆ ಎಲ್ಲ ಆದಮೇಲೆ ಸಾಂಬ್ರಾಣಿ ಎಲ್ಲ ಹಾಕ್ಬಿಟ್ಟು ಹೋಗಿರ್ತೀನಿ. ಆಮೇಲೆ ಸ್ವಲ್ಪ ನೈವೇದ್ಯ ನಾಷ್ಟ ಏನು ಮಾಡಿರಲ್ಲ ಅಲ್ವ, ಅದಕ್ಕೋಸ್ಕರ ಸ್ವಲ್ಪ ರಾಯರ ಹತ್ರ ನೈವೇದ್ಯ ಇಟ್ಟಿರ್ತೀನಲ್ಲ, ಅದನ್ನು ತಗೊಂಡು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ನಾನು ಟಿಫನ್ ಮಾಡ್ತೀನಿ. ನೋಡಿ, ಸಾಂಬ್ರಾಣಿ ಎಲ್ಲ ಹಾಕಿದ್ನಲ್ಲ, ಅದಕ್ಕೋಸ್ಕರ ಹಾಗೆ ಒಂದು ವಿಡಿಯೋ ಮಾಡೋಕ್ಕೆ ಇಟ್ಬಿಟ್ಟು ಹೋಗಿದ್ದೆ. ಆಮೇಲೆ ನಾವು ಯಾವತ್ತಾದ್ರು ಮನೇಲಿ ಪೂಜೆ ಮಾಡಿದ್ರೆ ಅವತ್ತಿನ ಮಾರ್ನಿಂಗ್ ಪೂಜೆ ಮಾಡಿದ್ದೀವಿ ಅಂದರೆ ಅವತ್ತಿನ ದಿನ ಎಲ್ಲ ಮೂಡ್ ಫ್ರೆಶ್ ಆಗಿರುತ್ತೆ. ಯಾವುದೇ ರೀತಿ ಜಗಳ ಮಾಡಬೇಕು ಅಂತ ಯಾವುದೇ ರೀತಿ ಮೈಂಡ್ ಕಾಮ್ ಆಗಿದ್ದಾಗ ಯಾವುದೇ ರೀತಿ ಜಗಳ ಮಾಡಬೇಕು ಅಂತ ಅನಿಸಲ್ಲ. ಆ್ಯಂಡ್ ನಾನು ಧನುರ್ಮಾಸ ಪೂಜೆ ಎಲ್ಲ ಮಾಡಬೇಕಾದ್ರೆ 4 ಗಂಟೆಗೆ ಎದ್ದು ಪೂಜೆ ಮಾಡ್ತಿರ್ತೀನಲ್ವ, ಹಳ್ಳಿ ಮರಕ್ಕೆ ಅಶ್ವತ್ಥ ಕಟ್ಟೆಗೆಲ್ಲ ಪೂಜೆ ಮಾಡಬೇಕಾದ್ರೆ ನೆಕ್ಸ್ಟ್ ವೀಡಿಯೋಸಲ್ಲೂ ನಾನು ತಿಳಿಸ್ಕೊಡ್ತೀನಿ. ತುಂಬ ಬೆನಿಫಿಟ್ ಸಿಗುತ್ತೆ ಅಶ್ವತ್ಥ ಕಟ್ಟೆಗೆಲ್ಲ ಪೂಜೆ ಮಾಡೋದ್ರಿಂದ. ಅದಕ್ಕೋಸ್ಕರ ನನಗೆ ಮಾರ್ನಿಂಗ್ ಟೈಮ್ ಎದ್ದೋಗ್ಬೇಕಂತ, ಪೂಜೆ ಮಾಡಬೇಕು ಅಂತ ಏನು ಎದ್ದೋಗ್ಬೇಕಂತ ಏನು ಮಲ್ಕೊಳ್ಳೋಣ ಇರುವಂಥ ಆ ರೀತಿ ಎಲ್ಲ ಏನು ಫೀಲ್ ಆಗಲ್ಲ. ನಾನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಮೇಲೆ ನಾನು ಎದ್ದು ಹೋಗಬೇಕು, ಮಾಡಬೇಕು ಅಷ್ಟೇ. ನಾನು ರಾಯರಿಗೆ ಸೇವೆ ಸಲ್ಲಿಸಬೇಕು, ನಾನು ಮಾಡ್ತೀನಿ ಅಂತ ನಾನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊತೀನಿ. ಸೊ ಅದಕ್ಕೆ ನಾನು ಆರಾಮಾಗಿ 4 ಗಂಟೆಗಾದರೂ ಪರವಾಗಿಲ್ಲ, ನಾನು ಎದ್ದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂದೊಂದು ಸತಿ 3 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲ ಇರುತ್ತಲ್ವ, ಆವಾಗಂದರೆ ನಾನು ಸ್ವಲ್ಪ ಬೇಗ ಎದ್ದೇಳ್ತೀನಿ ಅಷ್ಟೇ.
ನೀವು ಬೇಕಾದರೆ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಅದೇ ನೈವೇದ್ಯ ದೇವ್ರ ಹತ್ರ ಒಂದು 10 ನಿಮಿಷ ನೈವೇದ್ಯ ಎಲ್ಲ ಇಟ್ಬಿಟ್ಟಾದಮೇಲೆ ಒಂದು ಸ್ವಲ್ಪ ನೈವೇದ್ಯ ತೊಗೊಂಡು ತಿಂದಾದಮೇಲೆ ನೀವು ನೆಕ್ಸ್ಟ್ ಟಿಫನ್ನ ತಿನ್ನೋಕ್ಕೆ ತಿನ್ಬೋದು. ನಾನು ಕೂಡ ಹಂಗೆ ಮಾಡ್ತೀನಿ. ಪೂಜೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ಆದಮೇಲೆ ನೈವೇದ್ಯ ತೊಗೊಂಡು ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಟಿಫನ್ ಮಾಡ್ತೀನಿ. ನಾನು ವೀಡಿಯೋಸ್ನ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ರಾಯರ ಮುಂದೆ ಯಾವ ರೀತಿ ಹೂ ಪ್ರಸಾದ ಕೊಡ್ತಾರಂತ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ನಾವು ಕೇಳಿದ ತಕ್ಷಣ ರಾಯರೇನು ಕೊಟ್ಬಿಡಲ್ಲ, ಒಂದು ಸ್ವಲ್ಪ ಕಾಯಿಸಿ ಮ್ಯಾಕ್ಸಿಮಮ್ ಒಂದು 20 to 30 ಒಂದು ಹಾಫ್ ಆನ್ ಅವರೇ ಆಗುತ್ತೆ ಅಂದ್ಕೊಳ್ಳಿ. ಅಲ್ಲಿವರೆಗೂ ನಾನು ಫೋನ್ ಹಂಗೆ ಕ್ಯಾಪ್ಚರ್ ಮಾಡೋಕ್ಕೆ ಆನ್ ಮಾಡಿಬಿಟ್ಟು ಹೋಗಿದ್ದೆ. ಆವಾಗ rayaru ಯಾವ ರೀತಿ ಹೂ ಪ್ರಸಾದ ಕೊಟ್ಟರು ಅಂತ ನೀವೇ ನೋಡಿ. ಅದಕ್ಕೋಸ್ಕರ ನಾನು ಅದಕ್ಕೆ ಫೋನ್ನ ಕ್ಯಾಪ್ಚರ್ ಆಗಲಿ ಅಂತಲೇ ಆನ್ ಮಾಡಿ ಇಟ್ಟು ಹೋಗಿದ್ದೆ. ಆ್ಯಂಡ್ ನಾನು ಟಿಫನ್ ಮಾಡಬೇಕಾದ್ರೆ ಹೂ ಪ್ರಸಾದ ಕೊಟ್ಟಿದ್ದು, ಅದಕ್ಕೋಸ್ಕರ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ವೀಡಿಯೋನ. ಅದಕ್ಕೋಸ್ಕರ ನಿಮ್ಗೇನಾದರೂ ಬೋರ್ ಆಗ್ತಿದ್ರೆ ಸ್ಕಿಪ್ ಮಾಡಿ ನೋಡಿ, ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಕೊಂಡು ನೋಡಿ. ಇಲ್ಲಾಂದರೆ ನೋಡಿ ಸ್ವಲ್ಪ ಸ್ವಲ್ಪನೇ ಹೂವು ಜರುಗ್ತಾಯಿದೆ. ಆಮೇಲೆ ಅಂದರೆ ಹೂವು ಜರುಗ್ತಾಯಿದೆ ಅಂದರೆ ನೀವು ಸರಿಯಾಗಿ ಮುಡಿಸಿಲ್ಲ ಅಂತಲ್ಲ, ಹೂವು ಮುಡಿಸಿಲ್ಲ ಅಂದರೆ ನಾನು ಅವಾಗಿಂದ ಪೂಜೆ ಮಾಡಬೇಕಾದ್ರೇ ಬೀಳಬೇಕಿತ್ತು. ನಾನು ಎಷ್ಟೊತ್ತಾದಮೇಲೆ ನಾನು ರಾಯರನ್ನ ಬೇಡ್ಕೊಂಡು ಹೋಗಿ ಆಮೇಲೆ rayaru ಪ್ರಸಾದ ಕೊಡ್ತಾರೆ. ನಾನು ನೀಟಾಗೆ ಒಳಗಡೆ ಅಂದ್ಬಿಟ್ಟೆ ಮುಡ್ಸಿರ್ತೀನಿ, ಮೇಲ್ಗಡೆ ಯಾವುದನ್ನೂ ಮುಡ್ಸಲ್ಲ. ಹಾಗಂದರೆ ಎಲ್ಲ ಮೇಲ್ಗಡೆ ಮುಡ್ಸಿದ್ದೀನಿ ಅಂದಮೇಲೆ ಆವಾಗಲೇ ಬೀಳಬೇಕಿತ್ತಲ್ವ, ಸೊ ಅದಕ್ಕೇ ಹಂಗೆ ಹೇಳ್ತಾರೆ ಒಬ್ರೊಬ್ರು ವೀಡಿಯೋಸ್ಗೆಲ್ಲ ಹಂಗೆ ಮಾಡ್ತೀರಾ ಅಂತ. ನಾನೇನು ಆ ರೀತಿ ಮಾಡಲ್ಲ, rayaru ಪ್ರಸಾದ ಕೊಟ್ಟಿಲ್ಲ ಅಂದರೂ ನಾನು ಆಗಲ್ವೇನೋ, ಇವಾಗ ಏನಾದ್ರು ಒಂದು ಕೇಳ್ಕೊಂಡಿದ್ದೀನಿ ಅಂದರೆ ಅದು ಆಗಲ್ಲ ಅಂತ ನಾನು ಬಿಟ್ಬಿಡ್ತೀನಿ ಅಷ್ಟೇ. ನೋಡಿ ಆ ರೋಸ್ ಯಾವ ರೀತಿ ಸ್ವಲ್ಪ ಸ್ವಲ್ಪನೇ ಜರುಗ್ತಾ ಇದೆ ಅಂತ. ಆಮೇಲೆ ಇಲ್ಲೇ ನೋಡ್ಬೋದು ನೀವು, ನಾನು ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ ಬೀಳೋದನ್ನು, ಯಾವ ರೀತಿ rayaru ಪ್ರಸಾದ ಕೊಡ್ತಾರಂತ. ಆಮೇಲೆ ತುಳಸಿನೂ ಕೊಡ್ತಾರೆ. ಈ ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು ಅಷ್ಟು, ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು ನೋಡಿ, ಇಲ್ಲಾಂದರೆ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಕೊಂಡು ನೋಡಿ.
ನೋಡಿ, ಇವಾಗ rayaru ಹೂವು ಪ್ರಸಾದ ಕೊಡ್ತಾರೆ. ನಾನು ಯಾರೋ ಮಾರ್ಕ್ ತೋರಿಸ್ತಾ ಇದ್ದೀನಲ್ವ, ನೋಡಿ ಕೊಟ್ಟರು. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡಬೇಕಷ್ಟೆ. ಅವ್ರ ದೃಷ್ಟಿ ನಮ್ಮ ಕಡೆ ಯಾವಾಗ ಬೀಳುತ್ತೋ ಅವಾಗ ಕೊಡ್ತಾರೆ rayaru. ನಮ್ಮ ಥರ ಎಷ್ಟು ಸಾವಿರ ಕೋಟಿ ಜನ ರಾಯರ ಭಕ್ತರಿದ್ದಾರೆ, ಅವ್ರಿಗೆಲ್ಲ ಕೊಡಬೇಕಲ್ವ. ಸೊ ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ಇದ್ದರೆ ಅವ್ರು ಖಂಡಿತ ಕೊಟ್ಟೇ ಕೊಡ್ತಾರೆ. ನೋಡಿ, ನಾನು ಎಷ್ಟೊತ್ತಾದ್ರೂ, ಇದು ಆಲ್ರೆಡಿ ಆಫ್ಟರ್ನೂನ್ ಆಗಿತ್ತು ಅಂದ್ಕೊಳ್ಳಿ, ನಾನು ಬೆಳಗ್ಗೆ ದೀಪ ಹಚ್ಚಿದ್ದು ಅಲ್ಲಿವರೆಗೂ ಯಾವ ರೀತಿ ದೀಪ ಉರಿತಾ ಇದೆ ಅಂತ. Thank you for watching friends. Subscribe ಮಾಡಿಕೊಂಡು ನನ್ನ ವೀಡಿಯೋಸ್ನ ವಾಚ್ ಮಾಡಿ. Thank you so much.